ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ, ಎರಡು ತಿಂಗಳ ಹಣ ಒಟ್ಟಿಗೆ ಈ ಒಂದು ಹದಿಮೂರು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಮುಖ್ಯವಾಗಿ ಈ ಒಂದು ಹದಿಮೂರು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಹದಿಮೂರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರತ್ತೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ. ಈಗಾಗಲೇ ನಿಮಗೆ ಯಾವ ಕಂತುಗಳು ಕೂಡ ಕ್ಲಿಯರ್ ಆಗಿ ಜಮಾ ಆಗಿರೋದಿಲ್ಲ ಅನ್ನಭಾಗ್ಯದಲ್ಲಿ, ನನಗಂತೂ ಗೊತ್ತಿದೆ. ಯಾಕಂದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಎಲ್ಲಿ ಹುಡುಕಾಡಿದ್ರು ಸಹಿತ ಅನ್ನಭಾಗ್ಯ ಯೋಜನೆದಲ್ಲಿ ಒಬ್ಬ ವ್ಯಕ್ತಿಗಾದ್ರೂ ಸಂಪೂರ್ಣವಾಗಿ ಎಲ್ಲ ಕಂತುಗಳು ಕೂಡ ಜಮಾ ಆಗಿದ್ದೆ ಆದ್ರೆ ಸೊ ಎಲ್ಲಿಯೂ ಕೂಡ ಸಿಗೋದಿಲ್ಲ ಅಂತವ್ರು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈಗ ಹಣ ಜಮಾ ಆಗ್ತಾ ಇಲ್ಲ. ಒಬ್ಬರಿಗೆ ಒಂದು ಕಂತು ಜಮಾ ಆದ್ರೆ ಇನ್ನೊಬ್ಬರಿಗೆ ಆ ಒಂದು ಕಂತು ಪೆಂಡಿಂಗ್ ಉಳಿದಿರತ್ತೆ, ಇನ್ನೊಬ್ಬರಿಗೆ ಮತ್ತೊಂದು ಕಂತು ಜಮಾ ಆದ್ರೆ ಇನ್ನೊಬ್ಬರಿಗೆ ಆ ಒಂದು ಕಂತು ಪೆಂಡಿಂಗ್ ಉಳಿದಿರತ್ತೆ. ಸೊ ಈ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಹಾಕ್ತಾ ಇಲ್ಲ ಅನ್ನೋದು ಕಂಡು ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆಯನ್ನ ಮಾಡೋಣ. ಸಂಪೂರ್ಣವಾಗಿ ವಿಡಿಯೋನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ನೀವು ನೋಡ್ತಿದ್ರಿ, ಈಗಾಗಲೇ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಿ ಎಲಿಜಿಬಲ್ ಇದ್ದವರಿಗೆ ಹಣವನ್ನ ಹಾಕ್ತಾ ಇರುವಂತದ್ದು. ಆ ಒಂದು ಎಲಿಜಿಬಲ್ ಇದ್ರೂ ಸಹಿತ ಈಗ ಸರಿಯಾಗಿ ಹಣ ಹಾಕ್ತಾ ಇರುವಂತದ್ದು ಕೂಡ ಕಂಡು ಬರುತ್ತೆ ನಿಮ್ಗೆ. ಯಾಕಂದ್ರೆ ಈಗ ನೋಡ್ಬೋದು ನೀವು, ಆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈಗ ಒಂದು ಕಂತಿನ ಹಣವನ್ನ ಹಾಕದ್ದೇ ಆದ್ರೆ ಇನ್ನೊಂದು ಕಂತಿನ ಹಣ ಕೂಡ ಬಿಡುಗಡೆ ಅದ ಕ್ಷಣದಲ್ಲಿ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣವನ್ನ ಪೆಂಡಿಂಗ್ ಉಳಿಸ್ಬಿಡ್ತಾರೆ. ಈ ರೀತಿ ಒಂದು ಕಂತಿನ ಹಣ ಏನ್ ಹೋಗಿರತ್ತಲ್ವಾ ಒಬ್ಬ ವ್ಯಕ್ತಿಗೆ, ಅವನಿಗೆ ಇನ್ನೊಂದು ಕಂತು ಹೋಗೋದಿಲ್ಲ. ಸೊ ಈ ರೀತಿ ಒಂದು ಡಿವೈಡ್ ಮಾಡ್ತಾ ಇರುವಂತದ್ದು, ಹಣವನ್ನ ಸರಿಯಾಗಿ ಹಾಕ್ತಾ ಇರದ ಇರದಂಥದ್ದು ಕಂಡು ಬರ್ತಾ ಇರುವಂತದ್ದು ಅನ್ನಭಾಗ್ಯ ಯೋಜನೆಯಲ್ಲಿ. ಸೊ ನಿಮಗಾದ್ರೂ ಸರಿಯಾಗಿ ಹಣ ಬಂದಿದೆನಾ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮುಖ್ಯವಾಗಿ ನಿಮಗೆ ಗೊತ್ತಿರೋದಿಲ್ಲ ಯಾವ ಯಾವ ಕಂತುಗಳು ಜಮಾ ಆಗಿದೆ, ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಡಿ ಬಿ ಟಿ ವಿಡಿಯೋನ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಯಾಕಪ್ಪ ಅಂದ್ರೆ ನಿಮಗೆ ಆ ಒಂದು ಡಿ ಬಿ ಟಿ ಆ್ಯಪ್ ನಲ್ಲಿರುವಂತಹ ಒಂದು ಚೆಕ್ ಮಾಡೋದೇ ಆದ್ರೆ ನೀವು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಯಾವ ಯಾವ ಕಂತುಗಳು ಬಂದಿದ್ದಾವೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಇದನ್ನೆಲ್ಲನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಬಹುದು. ತಿಳ್ಕೊಂಡು ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ನೋಡಿ ಆ ಒಂದು ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ಯಾವ ಕಂತುಗಳು ಬಂದಿದ್ದಾವೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದನ್ನ ದಯಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಕ್ಲಿಯರಿಟಿ ಸಿಗುತ್ತೆ. ಅದೇ ರೀತಿಯಾಗಿ ನೋಡುವಂತಹ ವೀಕ್ಷಕರು ಕೂಡ ಕಮೆಂಟ್ ಅನ್ನ ನೋಡ್ಕೊಂಡು ಕ್ಲಾರಿಟಿಯನ್ನ ಪಡ್ಕೊಳ್ತಾರೆ. ಈಗ ಈ ಒಂದು ಅನ್ನಭಾಗ್ಯದಲ್ಲಿ ಕೂಡ ಸಂಪೂರ್ಣವಾಗಿ ಹಣ ಜಮಾ ಆಗ್ತಾ ಇರುವುದು, ಆಗ್ತಾ ಇರದೇ ಇರುವುದು ನಿಮಗೆ ಕಂಡು ಬರ್ತಾ ಇದ್ರೆ ಸೊ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಯಾವ ರೀತಿ ಅಂದ್ರೆ ಈಗ ಒಂದು ಕಂತಿನ ಹಣ ಆದ್ರೆ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಜಮಾ ಆಗ್ತಾ ಇಲ್ಲ. ಸೊ ಈ ರೀತಿ ಆಗ್ತಾ ಇದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತಾ ಇದೆ. ಯಾಕಂದ್ರೆ ಎಲಿಜಿಬಲ್ ಇದ್ರೆ ಸಾಕು, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗುತ್ತೆ. ಅದೇ ರೀತಿಯಾಗಿ ಈಗ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ ಸದ್ಯದಲ್ಲಿನೇ. ಈಗ ಸದ್ಯಕ್ಕೆ ನಾವು ಅನ್ನಭಾಗ್ಯ ಯೋಜನೆಯಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಹಣವನ್ನ ಪಡಿತಾ ಇದೀವಿ. ಇದುವರೆಗೂ ಕೂಡ ನೀವು ಆಗಸ್ಟ್ ತಿಂಗಳ ಹಣವನ್ನ ಪಡೆದ್ರಿ. ನೆಕ್ಸ್ಟ್ ಈ ಒಂದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ, ಎರಡು ತಿಂಗಳ ಹಣ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಜಮಾ ಆಗುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಜಮಾ ಆಗ್ತಾ ಇರತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ಅದು ಈಗ ನಿಮ್ಮ ಎಷ್ಟು ಜಮಾ ಆಗತ್ತೆ ಅನ್ನೋದು ನೀವೇ ಕ್ಲಿಯರಿಟಿ ಪಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ನೀವು ಮನೆಯಲ್ಲಿರುವಂತಹ ಸದಸ್ಯರು ಇಂಟು ಒನ್ ಸೆವೆಂಟಿ ಅಂತ ನೀವು ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಹಣ ಜಮಾ ಆಗತ್ತೆ ಅಂತ. ಮತ್ತೆ ಎರಡು ತಿಂಗಳ ಹಣ ಒಂದು ಪ್ಲಸ್ ಮಾಡಿದ್ರೆ ಅವಾಗ ನಿಮಗೆ ಕ್ಲಿಯರಿಟಿ ಸಿಗತ್ತೆ ಎಷ್ಟು ಹಣ ಜಮಾ ಆಗುತ್ತೆ ಅಂತ. ಈಗಾಗಲೇ ಆಗಸ್ಟ್ ಈ ಒಂದು ಸೆಪ್ಟೆಂಬರ್ ತಿಂಗಳ ಹಣ ಆದರೂ ಜಮಾ ಆಗಿದೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ. ಅದೇ ರೀತಿಯಾಗಿ ಅಕ್ಟೋಬರ್ ತಿಂಗಳದ್ದು ಕೂಡ ಜಮಾ ಆಗಿದೆ. ಈಗಾಗಲೇ ಕಲಬುರಗಿ ಆಗಿರ್ಲಿ, ಗದಗ ಆಗಿರ್ಲಿ, ಹಾಸನ, ಬಳ್ಳಾರಿ ಮತ್ತೆ ಕೋಲಾರ ಆಗಿರ್ಲಿ, ಈ ಒಂದು ಜಿಲ್ಲೆಗಳಿಗೆ ಈಗಾಗಲೇ anna bhagya yojane ಹಣ ಜಮಾ ಆಗಿದೆ. ಸದ್ಯಕ್ಕೆ ಈಗ ಜಮಾ ಆಗುವಂತಹ ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಇವತ್ತು ಅನ್ನುವಂಥದ್ದನ್ನ ನೋಡೋಣ. ಹದಿಮೂರು ಜಿಲ್ಲೆಗಳಿಗಾದ್ರೂ ಜಮಾ ಆಗ್ತಾ ಇದೆ. ಸೊ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ, ಕರೆಕ್ಟಾಗಿ ನೋಡ್ತಾ ಹೋಗಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗತ್ತೆ. ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆದ್ರೆ ಇವತ್ತೇ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಇಂದೂನು ಕೂಡ ಜಮಾ ಆಗತ್ತೆ, ನಾಳೆನೂ ಕೂಡ ಜಮಾ ಆಗತ್ತೆ. ಒಂದ್ ಎರಡು ಮೂರು ದಿನಗಳಲ್ಲಿ ನಿಮಗೆ ಆಲ್ಮೋಸ್ಟ್ ಹಣ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ. ಈಗ ನೋಡಿದಿರಲ್ವ, ನಿಮ್ಗೆ ಗೊತ್ತಿರುವಂತಹ ವಿಷಯ, ನಾನೇನಷ್ಟು ಹೆಚ್ಚಿಗೆ ಹೇಳಿಕ್ ಇಷ್ಟಪಡೋದಿಲ್ಲ. ಯಾಕಂದ್ರೆ ಈಗ ಒಂದು ಹತ್ತು ದಿನದಿಂದ ಹದಿನೈದು ದಿನ ಆದ್ರೂ ಟೈಮ್ ಬೇಕಂತ ಹೇಳಿದಾರಲ್ವಾ. ಸೊ ಅದಕ್ಕೋಸ್ಕರ ಅಷ್ಟು ದಿನ ನಾವು ವೇಟ್ ಮಾಡಿ ಹಣವನ್ನ ಪಡಿಬೇಕಾಗತ್ತೆ. ಒಂದೇ ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡಿ ಅಂತ ಹೇಳಿದ್ರೆ ಆ ರೀತಿ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಅಪ್ಡೇಟ್ಸ್ಗಳನ್ನ ನಮಗೆ ಒಂದು ಲಭ್ಯವಾಗಿದ್ವು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ನಮ್ಮ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.